ಯಾರೋ ಒಬ್ಬ ಗೋಸ್ಕರ ಒಬ್ಬ ಮನುಷ್ಯ ಒಂದು ಮೆಸೇಜ್, ಕೇವಲ ಬರೀ ಒಂದು ಮೆಸೇಜ್ ಮಾಡಿದ್ದಕ್ಕ ಅವನ್ ಏನ್ ಮಾಡಿದ್ನೋ ಬಿಟ್ನೋ, ಅವ್ ಕೆಟ್ಟದಾಗ ಮಾಡಿದ್ರ ಅದಕ್ಕೆ ಕಾನೂನು ಇತ್ತು, ಕಾನೂನ ನೋಡ್ಕೊಂತಿತ್ತು, ಅವಂಗ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ನೀವು. ಅಷ್ಟು ವಿಕೃತವಾಗಿ ಕೆಟ್ಟದಾಗಿ ಅವನ್ನ ಕೊಲೆ ಮಾಡೋಂಥದ್ದು ಸನ್ನಿವೇಶ ಸಂದರ್ಭ ನಿಮಗೆ ಬೇಕಾಗಿತ್ತ? ನಿಮ್ಮ ಅಭಿಮಾನಿಗಳು ಒಬ್ಬ ರೈತನ ಮಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಷ್ಟಪಟ್ಟು ಮ್ಯಾಲೆ ಬಂದಾರ ಅಂತಂದು ಎಷ್ಟು ಅಭಿಮಾನದಿಂದ ನಾವು ಗೌರವಿಸ್ತಾ ಇದ್ವಿ. ಇವತ್ತಿನ ದಿನ ನಿಮ್ಮ ಭವಿಷ್ಯಕ್ಕೆ ನೀವು ಕಲ್ ಹಾಕ್ಯಂಬಿಟ್ರಿ. ದರ್ಶನ್ ಸರ ನಿಮ್ಮ ಮೇಲೆ ಬಹಳಷ್ಟು ಅಭಿಮಾನ ಐತಿ. ಎಷ್ಟೋ ಕೋಟ್ಯಾಂತರ ಜನ ಅಭಿಮಾನಿಗಳನ್ನ ಪಡ ಪಡೆದಂತ ಒಬ್ಬ ಒಳ್ಳೆ ನಟ ನೀವು. ಆದ್ರೆ ಇವತ್ತಿನ ದಿನ ಯಾವಾಕೆ ಮಾಡಬಾರ, ಆಕಿ ಯಾವಾಕಿಗೆ ಮೆಸೇಜ್ ಹಾಕ್ಯಾರ ಅಂತಂದ್ರ ನೀವು ಹೋಗಿ ಅದನ್ನ ಕಂಪ್ಲೇಂಟ್ ಮಾಡ್ಬೇಕಿತ್ತು. ಅದನ್ನ ಬಿಟ್ಟು ಅವನ್ನ ಅಷ್ಟು ಕೆಟ್ಟದಾಗಿ ಹೊಡೆಂತದೇನಿತ್ರಿ ನಿಮ್ಗೆ? ಮನಸ್ಸಾದ್ರೆ ಹೆಂಗ್ ಬಂತು? ಆ ಸವಾಸದಿಂದ ಸನ್ಯಾಸಿ ಕೆಟ್ಟ ಹೋದ್ನಂತ ಹಂಗ ಕೆಲವರು ಸಹವಾಸದಿಂದ ಕೆಡ್ತಾರಂತ ಹೇಳ್ಬೋದು. ದೋಸ್ತಿ ದರ್ಶನ್ ಅವರೇ, ನೀವು ಮಾಡಿರೋದು ಬಹಳ ತಪ್ಪು. ಒಬ್ಬ ಬಡವ ಮಗನ್ನ ನೀವು ಅವ್ರ ಜೀವನ ನುಂಗಿ ನೀರ್ ಹಿಡಿದ್ರಿ. ಪಾಪ ಹೆಣ್ಮಗಳು ಬಸರಿ ಅದಾಳ, ಇನ್ನು ಒಂದು ವರ್ಷ ಆಗೈತಿ ಮದುವೆ ಆಗಿ, ಅವ್ರ ಬದುಕೇನ? ಬಡಬಗ್ಗರ ಅವ್ರ ತಂದೆ ತಾಯಿ ವಯಸ್ಸಾಗೈತಿ, ರೊಕ್ಕ ಐತಿ, ಹೆಸರೈತಿ, ಅಧಿಕಾರ ಐತಿ ಅಂತಂದ ಈ ರೀತಿ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಿರಲ್ಲ, ನಿಮ್ಮಂತರ್ಗಿಂತದ ಗತಿ ಬರೋದು. ಉದ್ಧಾರ ಆಗಲ್ಲ ನೀವೆಲ್ಲ. ನಿಮ್ಮ ಬದುಕಿಗೆ, ನಿಮ್ಮ ಬಂಗಾರದ ಜೀವನಕ್ಕ ಬೆಂಕಿ ಹಾಕಿಂದ್ರಿ ನೀವು. ಈ ಹೆಣ್ಮಕ್ಳು ಹೆಣ್ಣಿನಿಂದನ ಎಲ್ಲ ಮಹಾಭಾರತ ರಾಮಾಯಣ ನಡೆದಿದ್ದು. ಬೇಬರ್ಷಿ ಒಬ್ಬರ ಜೀವ ತಿಂದಲೇ ನಿನಗ ಮಾನ ಮರ್ದೈತ ನಿನಗ, ಬಾ ಹೊರಗಡೆ, ನಿನಗ ಚಪ್ಲಿ ಏಟ್ಲಿ ಹೊಡಿಬೇಕು ನಿನಗ, ಹಂಗ ಹಿಂಗ ಬಿಡ್ಬಾರ್ದು. ನೀ ಒಬ್ಬ ಮನುಷ್ಯಕ್ಕೆ ಅಲ್ಲ ನೀನು, ನಿನಗ ಮನುಷ್ಯತ್ವ ಐತಾ? ಹೆಣ್ಣು ಪ್ರತಿಯೊಬ್ಬ ಹೆಣ್ಣಿನಲ್ಲಿ ತಾಯಿ ಹೃದಯ ಇರ್ತದೆ ಅಂತ ನಿನಗ ಆ ಹೃದಯನ ಇಲ್ಲಲ್ಲೇ. ನಿನಗ ಯಾರ್ದ ರೊಕ್ಕದಾಗ ಮಜಾ ಮಾಡ ನಿಮ್ಗೆಲ್ಲ ಎಲ್ಲಿರ್ಬೇಕಲೇ? ನಿನಗ ಅಂತದ್ ಏನ್ ಮಾಡಬಾರ್ದು ಮಾಡಿದ್ನೋ, ನಿನಗೇನ್ ಯಾರಿಗಿಲ್ಲಾರ್ದೈತೆ ನಿನಗ ಯಾರಿಗ್ ಗೊತ್ತು? ಊರ ನಿನ್ನ ಬಾಯಿಗೆ ಮಣ್ಣು ಹಾಕ, ನಿನಗೇನ ಕಮೆಂಟ್ ಹಾಕ್ಯಾನಂತಂದ ಒಬ್ಬ ಮನುಷ್ಯಂದ್ ಒಳ್ಳೆ ಮನುಷ್ಯನ್ ಜೀವನ ತಗೊಂತೀಯ.